TV24 Kannada ನ್ಯೂಸ್ಗೆ ಸ್ವಾಗತ. ಮೈ ಕೊರೆಯುವ ಚಳಿಯಲ್ಲಿ ತಣ್ಣೀರು ಸ್ನಾನ, ಕಳೆದ 5-6 ವರ್ಷಗಳಿಂದ ವ್ಯಾಸಂಗಕ್ಕೆ ಸದಾ ಕರ್ಕಶ ಶಬ್ದದಿಂದ ಗಿಜಿಗುಡುವ ಮಾರುಕಟ್ಟೆಯ ಗೋದಾಮಿಗೆ ಗತಿ ಎಂಬಂತಾಗಿದೆ. ಹೌದು, ಇದು ತಾಲೂಕಿನ ಕರೂರು ಗ್ರಾಮದಲ್ಲಿರುವಂತಹ ಪರಿಶಿಷ್ಟ ಜಾತಿ ಮೀಸಲಾತಿಯ ಡಾಕ್ಟರ್ BR Ambedkar ವಸತಿ ಶಾಲೆಯ ಸ್ಥಿತಿಗತಿ. ಸರ್ಕಾರದಿಂದ ಹಲವಾರು ಸೌಲಭ್ಯಗಳು ದೊರೆತರೂ ಹಿಂದುಳಿದ ದಲಿತ ವಿದ್ಯಾರ್ಥಿಗಳ ಶೈಕ್ಷಣಿಕ ಜೀವನ ದುಸ್ತರವಾಗಿದೆ ಎಂದರೆ ತಪ್ಪಾಗಲಾರದು. ಇನ್ನು ನೂತನ ಕಟ್ಟಡವಾಗಿ ಉದ್ಘಾಟನೆಯಾಗಿ ಹಲವು ತಿಂಗಳುಗಳು ಕಳೆದರೂ ವಿದ್ಯಾರ್ಥಿಗಳು ಮಾತ್ರ ಯಾವುದೇ ಸೌಲಭ್ಯಗಳಿಲ್ಲದೆ ಮಾರುಕಟ್ಟೆಯಲ್ಲಿ ಪಾಳು ಬಿದ್ದಿರುವ ಗೋದಾಮುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರಿಸುವಂತಾಗಿದೆ. ಕಳೆದ ಸರ್ಕಾರದ ಅವಧಿಯಲ್ಲಿ ಕೋಟಿ ಕೋಟಿ ಅನುದಾನದಲ್ಲಿ ನೂತನ ಕಟ್ಟಡ ಕಾಮಗಾರಿ ಸಂಪೂರ್ಣವಾಗುವ ಮುನ್ನವೇ ಆತುರಾತುರವಾಗಿ ಉದ್ಘಾಟನೆಯಾಗಿತ್ತು. ನಂತರ ಚುನಾವಣೆಯಲ್ಲಿ ನೂತನ ಪಕ್ಷ ಅಧಿಕಾರಕ್ಕೆ ಬಂದು ಹಲವು ತಿಂಗಳುಗಳು ಕಳೆದಿದ್ದು, ಆದರೆ ಮಕ್ಕಳಿಗೆ ಮಾತ್ರ ಇನ್ನೂ ನೂತನ ಕಟ್ಟಡದಲ್ಲಿ ವ್ಯಾಸಂಗ ಮಾಡುವ ಭಾಗ್ಯ ದೊರೆತಿಲ್ಲ. ತೆರೆದ ಕಿಟಕಿಗಳು, ವಿದ್ಯುತ್ ದೀಪವಿಲ್ಲದ ಆವರಣ ಮತ್ತು ಅನೇಕ ದಿವ್ಯ ನಿರ್ಲಕ್ಷ್ಯ ಎದ್ದು ಕಾಣುತ್ತಿದ್ದು, CCTV ಅಳವಡಿಕೆ, ಬಯೋಮೆಟ್ರಿಕ್ ಹಾಜರಾತಿ, ಸೊಳ್ಳೆ ನಿಯಂತ್ರಣಕ್ಕೆ ಶುದ್ಧ ವಾತಾವರಣವಿಲ್ಲದೆ ಸದಾ ಕೃಷಿ ಚಟುವಟಿಕೆ ತಾಣವಾದ APMC ಮಾರುಕಟ್ಟೆಯಲ್ಲಿ ಅನ್ನದಾತರು ತಾವು ಬೆಳೆದ ಭತ್ತವನ್ನು ಒಣಗಿಸಲು ಮತ್ತು ಚೀಲದಲ್ಲಿ ತುಂಬಿಕೊಂಡು ಹೋಗಲು ಬರುವ ಟ್ರ್ಯಾಕ್ಟರ್ಗಳಲ್ಲಿ ಅಳವಡಿಸಿರುವ ಟೇಪ್ ರೆಕಾರ್ಡ್ಗಳ ಶಬ್ದದೊಂದಿಗೆ ಮಕ್ಕಳ ಶಿಕ್ಷಣವನ್ನು ಪಡೆಯಬೇಕಿದೆ. ಅಷ್ಟೇ ಅಲ್ಲದೆ ಒಂದೇ ಮಾತಿನಲ್ಲಿ ಹೇಳುವುದಾದರೆ, ದೀನದಲಿತ ಬಡ ವರ್ಗಗಳ ಮಕ್ಕಳ ಬದುಕು ಹಸನಾಗಲು ಶಿಕ್ಷಣವೇ ಮೂಲ ಮಂತ್ರವೆಂಬ ಡಾಕ್ಟರ್ BR Ambedkar ಅವರ ಆಶಯದಂತೆ ಅತ್ಯಾಧುನಿಕ ಸೌಲಭ್ಯಗಳನ್ನು ಒದಗಿಸುವ ಸಲುವಾಗಿಯೇ ಕೂರಿಗನೂರು ಗ್ರಾಮದಲ್ಲಿ ನಿರ್ಮಿಸಲಾಗಿರುವ ಶಾಲಾ ಕಟ್ಟಡದ ಬಾಕಿ ಕಾಮಗಾರಿಗಳನ್ನು ಪೂರ್ಣಗೊಳಿಸಿ ವಸತಿ ಶಾಲೆಯನ್ನು ಕಟ್ಟಡಕ್ಕೆ ಸ್ಥಳಾಂತರಿಸಬೇಕೆಂಬುದು ಸ್ಥಳೀಯರಾದ ಸೂರ್ಯರೆಡ್ಡಿ, ಸುಂಕಪ್ಪ, ಗಾದಿಲಿಂಗಪ್ಪನವರ ಒತ್ತಾಯವಾಗಿದೆ.
ಇಲ್ಲಿ ಹುಡುಗರಿಗೆ ಭಾರಿ ಇದು ಪ್ರಾಬ್ಲಮ್ ಇದೆ. ರೈತರು ನೆಲ್ಲಾರಾಗಿಬಿಟ್ಟಿದ್ದಾರೆ. ಅವರು ಓಡಾಡೋಕೆ ಇದಿಲ್ಲ. ಆಮೇಲೆ ಶೌಚಾಲಯ ಸರಿಯಾಗಿಲ್ಲ, ಹೆಣ್ಮಕ್ಳಿಗಿಲ್ಲ, ಗಂಡು ಮಕ್ಳಿಗಿಲ್ಲ. ಅವೆಲ್ಲ ಪ್ರಾಬ್ಲಮ್ ಐತೆ. ಇಲ್ಲಿ APMCಗೆ ಗೋಡನ್ ಕೊಟ್ಟು ಹುಡುಗರು ಓದ್ಸಕ್ಕೆ ಬಿಟ್ಟಾರ. ಟ್ಯಾಕ್ಟ್ರಿ ಬರ್ತಾವೆ, ಅವು ಟೇಪ್ ರೆಕಾರ್ಡ್ ಹಾಕ್ಕೊಂಬರ್ತಾರೆ, ಗಲಾಟೆ. ಹುಡುಗ್ರಿಗೆ ಇಲ್ಲೇ ಬೋಧನೆ ಮಾಡ್ತಾರೆ, ಅವ್ರು ಸರಿಯಾಗಿ ಕೇಳ್ಸಂಗಿಲ್ಲ ಹುಡುಗರಿಗೆ. ಎಲ್ಲ ಪ್ರಾಬ್ಲಮ್, ಕಷ್ಟ ಹುಡುಗರು.
ಇನ್ನು ಮುಂದಾದರೂ ಸಂಬಂಧಿಸಿದ ಮೇಲಾಧಿಕಾರಿಗಳು ಈ ಬಗ್ಗೆ ಗಮನಹರಿಸಿ ವಿದ್ಯಾರ್ಥಿಗಳಿಗೆ ಸೂಕ್ತ ಸೌಲಭ್ಯವನ್ನು ಒದಗಿಸಬೇಕೆಂದು ವಿದ್ಯಾರ್ಥಿಗಳ ಪೋಷಕರು ಮಾಧ್ಯಮದ ಎದುರು ಆಗ್ರಹಿಸಿದ್ದಾರೆ. ವರದಿ ಹೊನ್ನೂರಪ್ಪ ಸಿರುಗುಪ್ಪ.
ತಾಜಾ ಸುದ್ದಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.
TV24 ನ್ಯೂಸ್ಗೆ